ವಿವೇಕ ಜ್ಯೋತಿ YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ Desh Apnayen ACTIZEN Club ವತಿಯಿಂದ ನಮ್ಮ ಶಾಲೆಯಲ್ಲಿ ಕೈಗೊಂಡ ಹೊರೆಯನ್ನು ಹಂಚಿಕೊಳ್ಳಿ ಚಟುವಟಿಕೆಯನ್ನು ನೋಡೋಣ.
ನನ್ನ ಹೆಸರು ದ್ಯಾಮವ್ವ ಭೀಮರಾಯಪ್ಪ ಲಂಕೇನವರ್. ನಾನು ಮಾಡುವ ಪಾತ್ರ ಅಮ್ಮ.
ನನ್ನ ಹೆಸರು ಫರ್ಜಾನ ನಬಿ ಶೇಖ್ ಸುಂಬಿ. ನಾನು ತಂದೆ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಆರ್ತಿ ಮಲ್ಲಿಕಾರ್ಜುನ್ ಹರ್ಗೆ. ನಾನು ಮಾಡುವ ಪಾತ್ರ ಅಜ್ಜಿ.
ನನ್ನ ಹೆಸರು ಉಬೇದುಲ್ಲಾ ಮುಬಾರಕ್ ಮುಜಾವರ್. ನಾನು ಮಾಡುವ ಪಾತ್ರ ಅಜ್ಜ. ನನ್ನ ಹೆಸರು ಕವಿತಾ ಕೃಷ್ಣಪ್ಪ ನಾಯ್ಕರ್. ನಾನು ಮಾಡುವ ಪಾತ್ರ ಮಗಳ. ನನ್ನ ಹೆಸರು ಸಿಂಗರ್ ಬಸಂತ ಸತ್ಯನವರ್. ನಾನು ಮಾಡುವ ಪಾತ್ರ ಮಗ.
ನನಗೆ ತಡವಾಗುತ್ತದೆ, ಹಾಗಾಗಿ ನಾನು ಇವತ್ತು ಉಪ್ಪಿಟ್ಟು ಮಾಡಿಕೊಡುತ್ತೇನೆ.
ಏ ಮಾಲಾ, ನನಗೆ ಸ್ವಲ್ಪ ನೀರು ತರ್ತೀಯಾ?
ಹಾ, ತಂದು ಕೊಡುತ್ತೇನೆ, ಇರಿ.
ಮಾಲಾ, ಸ್ವಲ್ಪ ಕಾಫಿ ಮಾಡುತ್ತೀಯಾ?
ಹಾ, ಮಾಡಿಕೊಡುತ್ತೇನೆ. ತರಕಾರಿ ಮತ್ತು ಬೇಳೆ ಒಲೆ ಮೇಲೆ ಇಟ್ಟಿದ್ದೀನಿ. ಅದನ್ನು ತೆಗೆದೇ ಮಾಡಿದರೆ ನನ್ನ ಕೆಲಸಗಳು ತಡವಾಗುತ್ತದೆ.
ಮಾಲಾ, ಕಾಫಿ ರೆಡಿ ಆಯ್ತಾ?
ಹಾ, ಇರಿ ಸ್ವಲ್ಪ, ತಂದು ಕೊಡುತ್ತೇನೆ.
ಅಮ್ಮ, ನನಗೆ ನೀನು ಬೆಳಗ್ಗೆ ತಿಂಡಿಗೆ ಪುರಿ ಮಾಡಿಕೊಡುತ್ತೀಯಾ?
ಇಲ್ಲ ಮಗನ, ನಾನು ವಾರಾಂತ ವಾರದಲ್ಲಿ ಪುರಿ ಮಾಡಿ ಕೊಡುತ್ತೇನೆ. ಈಗ ಬೆಳಗ್ಗೆ ನನಗೆ ಸಮಯವಿಲ್ಲ.
ಓಹೋ ಅಮ್ಮ, ನೀನು ಯಾವಾಗಲೂ ಹೀಗೆ ಹೇಳುತ್ತೀಯಾ? ಅಮ್ಮ, ನೀನು ಶೂ ಕಲೆಕ್ಷನ್ ಎಲ್ಲಿ ಇಟ್ಟಿದ್ದೀಯಾ?
ಅದು ಅಲ್ಲೇ ಇಟ್ಟಿದ್ದೀನಿ, ಸರಿಯಾಗಿ ನೋಡ್ಕೋ.
ಆದರೆ ಅದು ಎಲ್ಲಿ ಕಾಣಿಸುತ್ತಿಲ್ಲ ಅದು.
ಅಲ್ಲೇ ಹಿಂದೆ ಮುಂದೆ ಬಿದ್ದಿರುತ್ತಿದೆ, ನೋಡು ಸ್ವಲ್ಪ.
ಓ ಮಾಲಾ, ಬೆಳಗ್ಗೆ ಬೇಗನೆ ಎದ್ದರೆ ನಿನ್ನ ಕೆಲಸ ಬೇಗನೆ ಮುಗಿಸಬಹುದು.
ನಾನು ನಿಮಗೆ 5:30ಕ್ಕೆ ಏಳುತ್ತೇನೆ, ನಿಮಗಿಂತ ಒಂದು ಗಂಟೆ ಮುಂಚೆ ಏಳುತ್ತೇನೆ.
ಹಾಗಾದರೆ ನಿಮ್ಮ ಕೆಲಸ ಬೇಗನೆ ಮುಗಿಸಲು ನೀವು 5 ಗಂಟೆಗೆ ಏಳಬೇಕು ಎಂದು ನನಗೆ ಅನಿಸುತ್ತದೆ. ಎಲ್ಲರೂ ಬೇಗನೆ ಏಳಬೇಕು.
ಅವಳು ಮಾತ್ರ ಏಕೆ ಬೇಗನೆ ಏಳಬೇಕು? ನಾವೆಲ್ಲರೂ 10 ನಿಮಿಷಕ್ಕೆ ಬೇಗನೆ ಎದ್ದು ಅಮ್ಮನಿಗೆ ಸಹಾಯ ಮಾಡಿದರೆ ಸಾಕಷ್ಟು ಸಮಯ ಉಳಿತಾಯವಾಗುತ್ತದೆ ಎಂದು ನನಗೆ ಅನಿಸುತ್ತದೆ. ಅವಳ ಕಷ್ಟಪಡಬೇಕಾಗಿ ಬರುವುದಿಲ್ಲ. ಅವಳು ಮಾಡುವ ಕೆಲಸ ಕುಟುಂಬದ ಸದಸ್ಯರೆಲ್ಲರೂ ಹಂಚಿಕೊಳ್ಳಬೇಕೆಂದು ನಮ್ಮ ಶಾಲೆಯಲ್ಲಿ ನಮ್ಮ ಗುರುಗಳು ನಮಗೆ ಹೇಳಿದ್ದಾರೆ.
ಹೌದು, ನೀವು ಹೇಳೋದು ಸರಿಯಾಗಿದೆ. ನಾಳೆಯಿಂದ ನಾವೆಲ್ಲರೂ ಪ್ರಯತ್ನಿಸೋಣ. ಮಾಲಾ, ನಾನು ತರಕಾರಿಗಳನ್ನು ಕಚ್ಚಿ ಕೊಡುತ್ತೇನೆ, ಕೊಡ್ತೀಯಾ?
ನಾನು ಗಿಡಗಳಿಗೆ ನೀರು ಹಾಕುತ್ತೇನೆ.
ಮಕ್ಕಳು.
ನಾವು ಅಜ್ಜ ಅಜ್ಜಿಗೆ ನೀರನ್ನು ಇತ್ಯಾದಿಗಳನ್ನು ತಂದು ಕೊಡುತ್ತೇವೆ. ನಮ್ಮ ಬ್ಯಾಗ್ಗಳನ್ನು ನಾವೇ ಸಿದ್ಧಪಡಿಸಿ ನಮ್ಮ ಶಾಲೆಗೆ ನಾವು ಹೋಗುತ್ತೇವೆ. ನಾನು ಮಕ್ಕಳನ್ನು ಶಾಲೆಗೆ ಬಿಟ್ಟು ಬರುತ್ತೇನೆ.
ಕೇವಲ 9 ಗಂಟೆ ಆಯಿತು ಅಷ್ಟೇ. ನನ್ನ ಕೆಲಸವನ್ನು ಎಲ್ಲ ಮುಗಿದಿವೆ. ಅಷ್ಟು ಮುಗಿದಿವೆ. ಇವತ್ತು ಎಲ್ಲರೂ ನಾನು ಕಾಫಿ ಮಾಡಿ ತಂದು ಕೊಡ್ತೇನೆ. ಒಟ್ಟಿಗೆ ಎಲ್ಲರೂ ಕುಡಿಯೋಣ.
ನನ್ನ ಹೆಸರು ಸುಹಾನ ರಫೀಕ್ ಸಂಧಿ. ನಾನು 6ನೇ ತರಗತಿಯಲ್ಲಿ ಓದುತ್ತೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಕಾಶಿನಟ್ಟಿ. ನಾವು ಹೊರೆಯನ್ನು ಹಂಚಿಕೊಳ್ಳುವ ನಾಟಕವನ್ನು ಮಾಡುತ್ತಿದ್ದೇವೆ. ನಾವೆಲ್ಲರೂ ಪರಸ್ಪರ ಕೆಲಸವನ್ನು ಹಂಚಿಕೊಂಡರೆ ಅಮ್ಮನಿಗೆ ಸಹಾಯವಾಗುತ್ತದೆ, ನಮಗೂ ಸಮಯ ಉಳಿತಾಯವಾಗುತ್ತದೆ.
ಈ ಚಟುವಟಿಕೆ ಯಶಸ್ವಿಯಾಗಲು ಸಹಕರಿಸಿದ ಮತ್ತು ಭಾಗವಹಿಸಿದ 6ನೇ ತರಗತಿ ಶಿಕ್ಷಕರಿಗೆ ಮತ್ತು ಎಲ್ಲ ಮಕ್ಕಳಿಗೆ ನಮ್ಮ ಶಾಲೆಯ ಎಲ್ಲ ಗುರುವೃಂದ ಹಾಗೂ ಪ್ರಧಾನ ಗುರುಗಳಿಗೆ ಧನ್ಯವಾದಗಳು.